ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ. ಬಂಧುಗಳೇ, ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಲೋಕಸಭಾ ಚುನಾವಣೆಗಳ ನಿಮಿತ್ತ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ನನ್ನ ಹಿರಿಯರು, ಈ ರಾಜ್ಯ ಕಂಡ ಅತ್ಯಂತ ಸರಳ ಸಜ್ಜನಿಕೆಯ ಒಳ್ಳೆಯ ಹೃದಯ ಇರುವಂತ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರ ಪರವಾಗಿ ಈ ಚುನಾವಣಾ ಪ್ರಚಾರದ ಮತಯಾಚನೆ ಒಂದು ಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿರುವ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ, ಈ ಭಾಗದ ನಿಕಟಪೂರ್ವ ಜನಪ್ರಿಯ ಶಾಸಕರಾಗಿರುವ ನನ್ನ ಸಹೋದರರಾಗಿರುವ ಯಾದವಾಡ್ ಅವರಿಗೆ ಮತ್ತು ಜಿಲ್ಲಾಧ್ಯಕ್ಷರಾಗಿರುವ ಸಂಜಯ್ ಪಾಟೀಲ್ ಅವರಿಗೆ ಮತ್ತು ನನ್ನ ಸಹೋದರ ಮಾಜಿ ಸಚಿವರಾಗಿರುವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಪ್ರೀತಿಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಹಿರಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಮೊದಲು ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ನಾನು ಜಗದೀಶ್ ಶೆಟ್ಟರ್ ಅವರ ಪರವಾಗಿ ಬಂದು ಪ್ರಚಾರ ಮಾಡುವಂತ ಅವಶ್ಯಕತೆ ಇತ್ತ ಅಂತೇಳಿ ನನಗೆ ಒಂದು ಯೋಚನೆ ಬಂತು. ಯಾಕೆಂದ್ರೆ ಒಂದೇ ಒಂದು ಮಾತಲ್ಲಿ ನಾನು ಹೇಳ್ಬೇಕು ಅಂತಂದ್ರೆ, ನಾವು ಒಬ್ಬ ಮನುಷ್ಯನನ್ನ ದೇವರ ಜೊತೆ ನಾವು ಹೋಲಿಸೋದಕ್ಕೆ ತಪ್ಪಾಗುತ್ತೆ. ಆದ್ರೆ ದೇವರ ನಂತರ ಕೆಲವೊಬ್ಬರನ್ನ ನಾವು ಆ ಒಂದು ಸ್ಥಾನ ಕೊಡ್ತೀವಿ. ನಾವು ಆ ಸ್ಥಾನದಲ್ಲಿ ಜಗದೀಶ್ ಶೆಟ್ಟರ್ ಅವರು ಕೂಡ ಒಬ್ಬರು ಅಂತ ಹೇಳಿ ನಾನು ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಯಾಕೆಂದ್ರೆ ಒಂದು ಸಣ್ಣ ಇರುವೆ ಕೂಡ ಒಂದು ಕೆಟ್ಟದ್ ಮಾಡ್ಬೇಕನ್ನೋಂತ ಯೋಚನೆ ಇಲ್ಲದೆ ಇರುವಂತ ಒಬ್ಬ ವ್ಯಕ್ತಿ. ಮತ್ತು ನಾವು ಬಳ್ಳಾರಿಯಲ್ಲಿ ನಾವು ರಾಜಕಾರಣ ಮಾಡಿರುವಂತದ್ದು ಅಲ್ಲಿ ಬಹಳಷ್ಟು ಕಷ್ಟದ ವಾತಾವರಣ ಅವತ್ತಿನ ದಿನಗಳಲ್ಲಿ. ಭಾರತೀಯ ಜನತಾ ಪಕ್ಷದ ಒಂದು ಶಾಲು, ಒಂದು ಜೆಂಡ ಇಟ್ಕೋಬೇಕಂದ್ರೆ ಕೂಡ ಅಲ್ಲಿರುವಂತ ಜನರಲ್ಲಿ ಒಂದು ಭಯದ ವಾತಾವರಣ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆಶೀರ್ವಾದ ಮಾಡಿ ನಮ್ಮೆಲ್ಲ ಕಷ್ಟ ಸುಖಗಳಿಗೆ ನಮ್ಮ ಜೊತೆಯಲ್ಲಿ ನಿಂತಿದ್ದವರು ಜಗದೀಶ್ ಶೆಟ್ಟರ್ ಅಂತ ಹೇಳಿ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಈ ಮಾತನ್ನು ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಬಂಧುಗಳೇ, ಇವತ್ತು ನಡೀತಾ ಇರೋದು ದೇಶದ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಚುನಾವಣೆ ಇದು. ಇಡೀ ದೇಶದಲ್ಲಿರುವಂತಹ ನೂರ ನಲವತ್ತು ಕೋಟಿ ಜನರು ಕೂಡ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರನ್ನ ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಮಾಡಬೇಕಂತ ಈಗಾಗಲೇ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಆದ್ರೆ ನಾಲ್ಕುನೂರು ಸೀಟ್ಗಿಂತ ಹೆಚ್ಚು ಗೆಲ್ಲುವಂತ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಬ್ಬ ಆಪ್ತ ಮಿತ್ರ ಜಗದೀಶ್ ಶೆಟ್ಟರ್ ಗೆಲ್ಲೋದು ಇಂಪಾರ್ಟೆಂಟಾ? ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಇವತ್ತು ನಾವು ಮತ ಚಲಾಯಿಸ್ತಿದೀವಿ ಅಂತಂದ್ರೆ ಅದು ಕಸದ ಬುಟ್ಟಿಗೆ ಹಾಕಿದಂಗೆ ಬಂಧುಗಳೇ. ಇವತ್ತು ನಾವು ಅದೇ ನಮ್ಮ ಜಗದೀಶ್ ಶೆಟ್ಟರ್ಗೆ ನಾವು ಮತ ಹಾಕಿದೀವಿ ಅಂತಂದ್ರೆ, ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿದೀವಿ ಅಂತಂದ್ರೆ ನೂರಕ್ಕೆ ನೂರಿಗೆ ನನಗೆ ಆತ್ಮವಿಶ್ವಾಸ ಇದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ಅವರು ಈ ಕೇಂದ್ರದ ಮಂತ್ರಿಗಳಾಗಿ ಬೆಳಗಾವಿಯನ್ನ ಸಮಗ್ರ ಅಭಿವೃದ್ಧಿ ಮಾಡ್ತಾರೆ ಬಂಧುಗಳೇ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಅವ್ರ ಇಡೀ ಕುಟುಂಬ, ಅವರ ತಂದೆಯವರ ಕಾಲದಿಂದ ಹಿಡಿದು ಆರು ಬಾರಿ ಅವರು ಶಾಸಕರಾಗಿ, ರಾಜ್ಯ ಅಧ್ಯಕ್ಷರಾಗಿ, ಇವತ್ತು ನಮ್ಮ ಸಭಾಧ್ಯಕ್ಷರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ಪ್ರತಿಪಕ್ಷ ನಾಯಕರುಗಳಾಗಿ ಎಲ್ಲ ಹುದ್ದೆಗಳನ್ನ ಅನುಭವಿಸಿದ್ದಾರೆ ಅವರು. ಅವರು ಸೂಕ್ತವಾದ ಒಬ್ಬ ಅಭ್ಯರ್ಥಿ ಮತ್ತು ಬೆಳಗಾವಿ ಕ್ಷೇತ್ರಕ್ಕೆ ಅವರು ಒಳ್ಳೆ ಸ್ಥಾನಕ್ಕೆ ಅವರು ಹೋಗ್ತಾರೆ. ಇಡೀ ಬೆಳಗಾವಿ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅನ್ನುವಂತ ಒಂದು ನಂಬಿಕೆ ನನಗಿದೆ ಬಂಧುಗಳೇ. ಇಲ್ಲಿ ತಮಗೆಲ್ಲ ಕೂಡ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಯಾವ್ದಾವ್ದು ಸುಳ್ಳು ಗ್ಯಾರಂಟಿನೋ ಪೊಳ್ಳು ಗ್ಯಾರಂಟಿನೋ ನಾನು ಹೇಳೋದಕ್ಕೆ ಹೋಗಲ್ಲ. ನಾನು ಅಧಿಕಾರಕ್ಕೆ ಬರೋದಕ್ಕೆ ಎಷ್ಟೆಲ್ಲ ಸುಳ್ಳನ್ನು ಹೇಳಿ ಅಧಿಕಾರಕ್ಕೆ ಬರ್ಬೇಕು, ಬಂದ್ರು. ಬಂಧುಗಳೇ, ಇವತ್ತು ಅವ್ರ ಗ್ಯಾರಂಟಿ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ಬೇಕು ಅಂತಂದ್ರೆ, ನಾನು ಕೊಪ್ಪಳದಲ್ಲಿ ಎಲ್ಲಾ ಕಡೆ ನಾನು ಪ್ರಚಾರಕ್ಕೆ ಹೋದಾಗ ಒಂದು ಗುಂಪೆ ಬರುತ್ತೆ ನನ್ನ ಹತ್ರ, ಅಣ್ಣ ನೀನ್ ಸ್ವಲ್ಪ ಮಾತಾಡೋ ಸಮಯದಲ್ಲಿ ಒಂದೆರಡು ಮಾತು ನಮ್ಮ ಬಗ್ಗೆ ಕೂಡ ಮಾತಾಡು ಅಂತ ಹೇಳಿ. ಏನಪ್ಪ ನಿಮ್ ಬಗ್ಗೆ ನಾವೇನ್ ಮಾತಾಡೋದೈತೆ ಅಂತಂದ್ರೆ, ಇಲ್ಲ ನಾವು ಮನೆಯಲ್ಲಿ ನಾಲ್ಕು ಮಂದಿ ಅಣ್ಣ ತಮ್ಮಂದ್ರಿದ್ದೀವಿ ನಾವು. ಈ ಹಿಂದೆ ಒಂದು ಕ್ವಾರ್ಟರ್ ಬಾಟ್ಲ್ ಐವತ್ತು ರೂಪಾಯಿ ಇತ್ತು, ಇವತ್ತು ನೂರ ಹತ್ತು ರೂಪಾಯಿ ಮಾಡ್ಬಿಟ್ಟಿದ್ದಾರಣ್ಣ.
ಅಣ್ಣ, ನಮ್ಗ ಅಕ್ಕಿ ಕೊಡ ಅಂತ ತಿನ್ನಾಕ.
ಇವತ್ತು ನಾವೇನು ನಮ್ಮ ಮನೆಯಿಂದ ನಮ್ಮ ನಾಲ್ಕು ಮಂದಿ ಅಣ್ಣ ತಮ್ಮಂದ್ರಿಂದ ಇಪ್ಪತ್ತು ಸಾವಿರ ಕಸ್ಕೊಂಡ್ಬಿಟ್ಟು ನಮ್ಮ ಮನೆಯಲ್ಲಿರೋ ನಾಲ್ಕು ಮಂದಿ ಹೆಣ್ಮಕ್ಳಿಗೆ ಎಂಟು ಸಾವಿರ ಕೊಡ್ತಾ ಇದ್ದಾರೆ. ಅಂದ್ರೆ ಇಪ್ಪತ್ತು ಸಾವಿರ ಕಸ್ಕೊಂಡು ಎಂಟು ಸಾವಿರ ಕೊಟ್ಟು ಹನ್ನೆರಡು ಸಾವಿರ ಕಾಂಗ್ರೆಸ್ ಪಕ್ಷದ ಜೋಬಿಗೆ ಹೋಗ್ತಾ ಇದೆ ಬಂಧುಗಳೇ ಇವತ್ತು. ಅಂದ್ರೆ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಸ್ಕೊಳ್ತಾ ಇರುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಗ್ಯಾರಂಟಿಗಳ ಬಗ್ಗೆ ಇವತ್ತು ಏನೇನೋ ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಎಲ್ಲಾ ಸಭೆಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ. ಒಂದು, ನಾಳೆ ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಏನಾದ್ರೂ ಅಪ್ಪಿತಪ್ಪಿ ಅಧಿಕಾರಕ್ಕೆ ಬಂದ್ರೆ ನಮ್ಮ ಆಸ್ತಿಯಲ್ಲಿ ಒಬ್ಬ ಮನುಷ್ಯ ತೀರ್ಕೊಂಡು ಹೋದ್ಮೇಲೆ ಒಂದು ಡೆತ್ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಏನು ಒಂದು ಮರಣ ಹೊಂದಿದ ನಂತರ ಆ ಮನುಷ್ಯನ ಆಸ್ತಿಯಲ್ಲಿ ಐವತ್ತೈದು ಒಂದು ರೂಪಾಯಿ ಆಸ್ತಿ ಇತ್ತಂದ್ರೆ ಐವತ್ತೈದು ಪೈಸಾ ಸರ್ಕಾರ ಕಸ್ಕೊಂಡ್ಬಿಟ್ಟು ಕೇವಲ ನಲವತ್ತೈದು ಪೈಸಾ ಆತನ ಹೆಂಡತಿ ಮಕ್ಕಳಿಗೆ ಕೊಡ್ತಾರೆ. ಇದು ನಾವೆಲ್ಲರೂ ಕೂಡ ತುಂಬಾ ಎಚ್ಚರಿಕೆಯಿಂದ ನಾವು ಯೋಚನೆ ಮಾಡ್ಬೇಕಾಗಿತ್ತು. ಅವ್ರ ಗ್ಯಾರಂಟಿಗಳಿಗೆ ನಾವೇನಾದ್ರೂ ಆಸೆ ಬಿದ್ದೀವಿ ಅಂತಂದ್ರೆ ಅವ್ರು ನಮ್ಮ ಆಸ್ತಿಯಲ್ಲಿ ಐವತ್ತೈದು ಪರ್ಸೆಂಟ್ ಅವ್ರ ಆಸ್ತಿಯನ್ನು ಕಿತ್ಕೊಳ್ಳೋದಕ್ಕೆ ಅವ್ರು ರೆಡಿಯಾಗಿದ್ದಾರೆ ಬಂಧುಗಳೇ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಹಿಂದೆ ಇವತ್ತೇನು ಈ ದೇಶದ ರಾಹುಲ್ ಗಾಂಧಿ ಅವರ ಅಜ್ಜಿ ಇಂದಿರಾ ಗಾಂಧಿ ಇದ್ರು, ಈ ದೇಶವನ್ನ ಗರೀಬಿ ಹಟಾವೋ ಅಂತೇಳಿ ದೇಶವನ್ನ ಸರ್ವನಾಶ ಮಾಡಿದ್ರು. ಅದೇ ಒಂದು ರೀತಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಕೂಡ ಒಂದು ಕುತಂತ್ರ ಮಾಡಿ ನರೇಂದ್ರ ಮೋದಿಜಿಯವರನ್ನ ಹೇಗಾದ್ರೂ ಕೂಡ ಅಧಿಕಾರದಿಂದ ತಪ್ಪಿಸಬೇಕು ಅಂತೇಳಿ ಜನರಿಗೆ ಸುಳ್ಳು ಭರವಸೆಗಳು, ಸುಳ್ಳು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ ಬಂಧುಗಳು. ಇವತ್ತು ಯಾವುದೇ ಒಂದು ವಿಚಾರದಲ್ಲಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಶ್ರೀರಾಮ ಸರ್ಕ್ಯೂಟ್ ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಎಲ್ಲೆಲ್ಲಿ ಆ ಶ್ರೀರಾಮಚಂದ್ರ ಪ್ರಭು ಮರ್ಯಾದ ಪುರುಷೋತ್ತಮ ಈ ಭರತ ಭೂಮಿಯಲ್ಲಿ ಓಡಾಡಿದಾರೋ ಆ ಭಾಗವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ. ನಮ್ಮ ಬೆಳಗಾವಿ ಜಿಲ್ಲೆಯ ನಮ್ಮ ರಾಮದುರ್ಗದಲ್ಲಿ ಆ ತಾಯಿ ಶಬರಿ ಆ ಶ್ರೀರಾಮಚಂದ್ರನಿಗೆ ಹನುಮಂತನ ದಾರಿ ತೋರಿಸಿದ್ದು ಇಲ್ಲಿಂದಾನೆ, ನಮ್ಮ ರಾಮದುರ್ಗದಿಂದಾನೆ. ಆ ಶ್ರೀರಾಮಚಂದ್ರ ಪ್ರಭು ಇಲ್ಲಿಗೆ ಬಂದಾಗ ಆ ತಾಯಿ ಏನು ಬಾಳೆಹಣ್ಣನ್ನು ಕೊಟ್ಟು ನಿನಗೆ ಸಹಾಯ ಆಗ್ಬೇಕು ಅಂತಂದ್ರೆ ಆ ಸೀತಾ ಮಾತೆಯನ್ನು ಹುಡುಕಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.